ಹೃದಯಾಘಾತದ ವಿಷಯವಾಗಿ ಕೆಲವರು ಯಾವ ಲೆವೆಲ್ಗೆ ಮಾನಸಿಕವಾಗಿ ಎಫೆಕ್ಟ್ ಆಗಿದ್ದಾರೆ ಅಂದರೆ, ತುಂಬ ಜನ ಪ್ರತಿದಿನ ಇ ಸಿ ಜಿ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ ಜನ. ಪ್ರತಿದಿನ ಒಂದು ಇ ಸಿ ಜಿ ಮಾಡಿಸಿದ ಮೇಲೇ ಅವ್ರಿಗೆ ಸಮಾಧಾನ. ಸೊ ನೆನ್ಪಿಟ್ಕೊಳ್ಳಿ, ಇ ಸಿ ಜಿ ಹೃದಯಾಘಾತವನ್ನು ಕಂಡುಹಿಡಿಯುವಂತಹ ಟೆಸ್ಟ್ ಅಲ್ಲ. ಐದು ಹತ್ತು ವರ್ಷದ ಕೆಳಗಡೆ ತುಂಬ ಜನರಿಗೆ ಇ ಸಿ ಜಿ ಮೇಲೇ ನಾವು ಮಯೋಕಾರ್ಡಿಯಲ್ ಇನ್ಫ್ರಾಕ್ಷನನ್ನು ಕಂಡುಹಿಡಿತಿದ್ವಿ. ಅದು ಎಸ್ ಟಿ ವೇವ್ ಎಲಿವೇಟ್ ಆಯಿತು, ಡಿಪ್ರೆಸ್ ಆಯಿತು ಅಂದರೆ, ಹೌದಪ್ಪ, ಈ ವ್ಯಕ್ತಿಗೆ ಹಾರ್ಟ್ ಅಟ್ಯಾಕ್ ನಿನ್ನೆ ಮೊನ್ನೆ ಬಂದು ಹೋಗಿದೆ ಅಥವಾ ಈಗ ನಡೀತಾ ಇದೆ ಅಂತ ಕಂಡುಹಿಡಿತಿದ್ವಿ. ಬಟ್ ಈಗ ಇ ಸಿ ಜಿ ಸಂಪೂರ್ಣವಾಗಿ ನಾರ್ಮಲ್ ಇದ್ದರೂ ಕೂಡ ವ್ಯಕ್ತಿಯಲ್ಲಿ ಹಾರ್ಟ್ ಅಟ್ಯಾಕ್ ಬರಬಹುದು ಅಥವಾ ಬಂದಿರುತ್ತೆ. ಯಾಕೆ ಹಿಂಗೆ ಆಗ್ತಾ ಇದೆ ಅಂದರೆ, ಇ ಸಿ ಜಿ ಒಂದು ಸಂಪೂರ್ಣವಾದ ಭಿನ್ನವಾದ ಟೆಸ್ಟು. ಬಟ್ ಈಗ ಜನರಿಗೆ ಬೇರೆ ಕಾರಣದಿಂದ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಇ ಸಿ ಜಿ ಯಾವಾಗ ಅದರಲ್ಲಿ ಬರುತ್ತೆ ಅಂದರೆ, ಹೃದಯದ ಮಾಂಸಖಂಡಗಳಲ್ಲಿ ರಕ್ತ ಸಂಚಾರದ ಕೊರತೆ ಆದರೆ ಅದಕ್ಕೆ ಮಯೋಕಾರ್ಡಿಯಲ್ ಇನ್ಫ್ರಾಕ್ಷನ್ ಅಂತಾರೆ. ಹೃದಯ ಏನು ಮಾಂಸಖಂಡಗಳಿಂದ ಏನು ಕೂಡಿರುತ್ತೆ, ಅದಕ್ಕೆ ಅಂದರೆ ಲೋಕಲ್ ಆಗಿ ರಕ್ತ ಸಂಚಾರದಲ್ಲಿ ಸ್ವಲ್ಪ ವ್ಯತ್ಯಯ ಆದರೆ ಮಾತ್ರ ಇ ಸಿ ಜಿಯಲ್ಲಿ ಚೇಂಜಸ್ ತೋರಿಸ್ತದೆ ಎಸ್ ಟಿ ವೇವಲ್ಲಿ. ಬಟ್ ಈಗ ಏನಾಗ್ತಾ ಇದೆ ಅಂದರೆ, ಸಂಪೂರ್ಣವಾಗಿ ಹೃದಯಕ್ಕೆ ಸಪ್ಲೈ ಆಗುವಂಥ ರಕ್ತನಾಳಗಳಲ್ಲಿ ಬ್ಲಾಕ್ ಆಗ್ತಾ ಇದೆ. ಮುಂಚೆ ಮಾಂಸಖಂಡಗಳಲ್ಲಿ ಚಿಕ್ಕ ಚಿಕ್ಕ ರಕ್ತನಾಳಗಳು ಬ್ಲಾಕ್ ಆಗ್ತಾ ಇತ್ತು. ಬಟ್ ಈಗ ಇಡೀ ಹೃದಯಕ್ಕೆ ಸಪ್ಲೈ ಆಗುವಂಥ ದೊಡ್ಡ ರಕ್ತನಾಳಗಳಲ್ಲಿ ಸಂಪೂರ್ಣ ಬ್ಲಾಕೇಜ್ ಆದಾಗ ಸಡನ್ನಾಗಿ ವ್ಯಕ್ತಿಗೆ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ. ಬಟ್ ಈ ಥರದ ಸಮಸ್ಯೆ ಏನಿದೆ ನಿಮಗೆ ಇ ಸಿ ಜಿಯಲ್ಲಿ ತೋರಿಸೋದಿಲ್ಲ, ಅದು ಓನ್ಲಿ ಏಂಜಿಯೋಗ್ರಾಮಲ್ಲಿ ಮಾತ್ರ ತೋರಿಸುತ್ತೆ. ಸೊ ಅದೇ ಕಾರಣಕ್ಕೆ ಇ ಸಿ ಜಿ ನೀವು ಕೂಡ ಏನಾದರೂ ಪ್ರತಿದಿನ ಮಾಡಿಸುವಂಥ ಅಭ್ಯಾಸ ಹಾಕ್ಕೊಂಡಿದ್ರೆ ಅದು ನಿಮ್ಮದು ಹಣ ವೇಸ್ಟ್ ಅಂತಲೇ ಅರ್ಥ ಮಿತ್ರೆ, ಮತ್ತು ಬೋಗಸ್ ಮತ್ತು ವೇಸ್ಟ್. ಅಷ್ಟು ಡೌಟ್ ಇತ್ತು ಅಂದರೆ ಖಂಡಿತವಾಗೂ ಒಂದು ಏಂಜಿಯೋಗ್ರಾಮ್ ಮಾಡಿಸ್ಕೊಂಡು ಮನಸ್ಸಿಗೆ ಸಮಾಧಾನ ಪಡ್ಕೊಳ್ಳೋದು ಒಳ್ಳೆಯದು. ಬಟ್ ಇ ಸಿ ಜಿ ಪ್ರತಿದಿನ ಮಾಡಿಸೋದ್ರಿಂದ ಯಾವುದೇ ರೀತಿಯಾದ ಲಾಭ ಇಲ್ಲ. ನಾನು ನಾಲ್ಕೈದು ಕೇಸಸ್ಸಲ್ಲಿ ನೋಡಿದ್ದೀನಿ. ನನ್ನ ಮುಂದೆ ಕೂತಿದ್ದಾರೆ, ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ಸಂಪೂರ್ಣವಾಗಿ ಹೃದಯದ ಮಧ್ಯಭಾಗದಲ್ಲಿ ಪ್ರಾಣ ಸಂಕಟ ನೋವು ಅನುಭವಿಸ್ತಾ ಇದ್ದಾರೆ, ಎರಡೂ ಕೈಗೂ ಕೂಡ ರೇಡಿಯೇಟ್ ಆಗ್ತಾ ಇದೆ, ಸಂಪೂರ್ಣವಾಗಿ ಬೆವರ್ತಾ ಇದ್ದಾರೆ, ವಾಂತಿ ಬಂದಂಗೆ ಆಗ್ತಾ ಇದೆ. ಇದು ಇದೆಲ್ಲ ಹಾರ್ಟ್ ಅಟ್ಯಾಕಿನ ಭಾಳ ಪರ್ಫೆಕ್ಟ್ ಲಕ್ಷಣ ಮಿತ್ರ. ಹಿಂಗಾದಾಗ ನಾವು ಇ ಸಿ ಜಿ ಮಾಡಿ ನೋಡಿದ್ದೀವಿ ಒಂದಿಬ್ಬರಲ್ಲಿ, ಇ ಸಿ ಜಿ ಸಂಪೂರ್ಣವಾಗಿ ನಾರ್ಮಲ್ ಬಂದಿದೆ. ಸೊ ಅದೇ ಕಾರಣಕ್ಕೆ ಇ ಸಿ ಜಿ ಏನಿದೆ, ಲೋಕಲ್ ಏರಿಯಾದಲ್ಲಿ ಚಿಕ್ಕ ಚಿಕ್ಕ ಆರ್ಟ್ರೀಸ್ಗಳಲ್ಲಿ ಒಂದು ಬ್ಲಾಕೇಜ್ ಇನ್ಫ್ರಾಕ್ಟ್ ಇತ್ತಂದರೆ ಮಾತ್ರ ತೋರಿಸುತ್ತೆ. ದೊಡ್ಡ ರಕ್ತನಾಳಗಳಲ್ಲಿ ಬ್ಲಾಕ್ ಆಯಿತು ಅಂದರೆ ಅದು ತೋರಿಸೋದಿಲ್ಲ. So angiogram is a best choice of diagnose diagnosis tool. ಅದಕ್ಕೆ ನಿಮ್ಗಲ್ಲಿ ಸಂಶಯ ಇತ್ತು ಅಂದರೆ ದಯವಿಟ್ಟು ಇ ಸಿ ಜಿಯಲ್ಲಿ ದುಡ್ಡು ಹಣ ವೇಸ್ಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. Better to go for angiogram ಸಂಶಯ ಇದ್ದರೆ.